ಗಣೇಶನ ಪೂಜೆಯಲ್ಲಿ ತುಳಸಿಯ ಅರ್ಪಣೆ ಯಾಕೆ ನಿಷಿದ್ಧ ಅನ್ನೋದನ್ನ ಇವತ್ತಿನ ಕಥೆಯಲ್ಲಿ ತಿಳ್ಕೊಳ್ಳೋಣ. ಪುರಾಣಗಳ ಪ್ರಕಾರ ಮನುಷ್ಯ ರೂಪದಲ್ಲಿ ತುಳಸಿ ವೃಂದ ಅನ್ನೋ ಒಬ್ಬ ಕನ್ಯೆಯಾಗಿ ತನಗೆ ತಕ್ಕ ವರನನ್ನ ಹುಡುಕ್ತಾ ತೀರ್ಥಯಾತ್ರೆಯನ್ನ ಮಾಡ್ತಾ ಇರ್ತಾರೆ. ಆಗ ಗಂಗಾ ನದಿ ತೀರದಲ್ಲಿ ಧ್ಯಾನಮಗ್ಧರಾಗಿ ಕುಳಿತಿದ್ದ ಗಣೇಶನನ್ನ ನೋಡಿ ಅವರಿಗೆ ತುಂಬಾ ಇಷ್ಟ ಆಗತ್ತೆ. ನನ್ನನ್ನ ಮದುವೆಯಾಗು ಅಂತ ಕೇಳ್ತಾರೆ. ಅದಕ್ಕೆ ಗಣೇಶ, ನಾನು ಬ್ರಹ್ಮಚಾರಿ ಆಗಿರೋದ್ರಿಂದ ನಿನ್ನನ್ನ ಮದುವೆ ಆಗೋಕೆ ಆಗಲ್ಲ ಅಂತ ಹೇಳ್ತಾರೆ. ಇದರಿಂದ ವೃಂದಾಗೆ ಕೋಪ ಬಂದು ನನ್ನನ್ನು ತಿರಸ್ಕರಿಸಿದ ನಿನಗೆ ನಿನ್ನ ಇಚ್ಛೆಯ ವಿರುದ್ಧವಾಗಿ ಮದುವೆ ಆಗ್ಲಿ ಅಂತ ಶಾಪ ಕೊಡ್ತಾರೆ. ಅದಕ್ಕೆ ಗಣೇಶನ್ಗೆ ತುಂಬಾ ಕೋಪ ಬಂದು ನೀನು ಒಬ್ಬ ಅಸುರನನ್ನ ಮದುವೆಯಾಗುವಂತಾಗ್ಲಿ ಅಂತ ಪ್ರತಿಯಾಗಿ ಶಾಪ ಕೊಡ್ತಾರೆ. ವೃಂದಾಗೆ ತನ್ನ ತಪ್ಪಿನ ಅರಿವಾಗಿ ಕ್ಷಮೆ ಯಾಚಿಸಿದಾಗ ಗಣೇಶ, ನೀನು ಚಿಂತೆ ಮಾಡಬೇಡ, ರಾಕ್ಷಸನನ್ನೇ ಮದುವೆಯಾದ್ರೂ ನಿನಗೆ ಒದಗಿ ಬರೋ ಸಂದರ್ಭಗಳು ಹೇಗಿರುತ್ತೆ ಅಂದ್ರೆ ನೀನು ವಿಷ್ಣುವಿಗೆ ಅತಿ ಪ್ರೀತಿಯಾದ ಸಸ್ಯಗಳಲ್ಲೇ ಶ್ರೇಷ್ಠವಾದ ತುಳಸಿಯಾಗಿ ಭೂಲೋಕದಲ್ಲಿ ಜನಿಸ್ತೀಯ. ಆದ್ರೆ ನನ್ನ ಬ್ರಹ್ಮಚರ್ಯಕ್ಕೆ ವಿರುದ್ಧವಾಗಿ ಶಾಪ ಕೊಟ್ಟ ನಿನಗೆ ನನ್ನ ಪೂಜೆಯಲ್ಲಿ ಯಾವತ್ತೂ ಜಾಗ ಇಲ್ಲ ಅಂತ ಹೇಳ್ತಾರೆ. ಗೊತ್ತಾಯ್ತಲ್ವಾ? ಅಪ್ಪಿ ತಪ್ಪಿನೂ ಗಣೇಶನ ಪೂಜೆಯಲ್ಲಿ ತುಳಸಿಯನ್ನ ಯಾವತ್ತೂ ಬಳಸಬೇಡಿ.